ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಮಹಾರಾಜ್ ಅಥವಾ ಗೋಂದಾವಲೇಕರ್ ಮಹಾರಾಜರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಮಧ್ಯಮ ಸ್ಥಿತಿಯ ಜನರು ಸಹವಾಸಕ್ಕೆ ಉತ್ತಮರು ಎಂಬ ಬಗ್ಗೆ. ಒಂದು ಊರಿನಲ್ಲಿ ಒಂದು ಕಳ್ಳರ ಸಭೆ ಸೇರಿತು. ಅದರಲ್ಲಿ ಕೆಲವು ಕಳ್ಳರು ಕಳವು ಮಾಡುವುದಾದರೆ ಹಾನಿಯಾಗುವಂತೆಯೇ ಮಾಡಬೇಕು ಎಂದರು. ಮತ್ತೆ ಕೆಲವು ಕಳ್ಳರು ಯಾರನ್ನು ಹೊಡೆಯುವುದು ಬೇಡ, ಕೇವಲ ಕಳವು ಮಾತ್ರ ಮಾಡುವುದು ಎಂದು ಅಭಿಪ್ರಾಯಪಟ್ಟರು. ಹೀಗಿದ್ದರೂ ಕಳವು ಮಾಡುವುದು ಮಾತ್ರ ಎಲ್ಲರ ಧ್ಯೇಯವಾಗಿತ್ತು. ನಮ್ಮದು ಕೂಡ ಹೀಗೆಯೇ ಆಗುತ್ತದೆ. ಒಬ್ಬನು ಅನ್ನುತ್ತಾನೆ, ವ್ಯವಹಾರದ ದೃಷ್ಟಿಯಿಂದ ಪ್ರಪಂಚ ಮಾಡಬೇಕು. ಇನ್ನೊಬ್ಬನು ಅನ್ನುವುದೇನೆಂದರೆ ಇದು ಉಚಿತವಲ್ಲ, ಯೋಗ್ಯ ಅಯೋಗ್ಯ ವಿಚಾರ ಮಾಡಿ ಪ್ರಪಂಚ ಮಾಡಬೇಕು. ಮತ್ತೊಬ್ಬನ ಅಭಿಪ್ರಾಯವೇನೆಂದರೆ ನಮ್ಮ ಸ್ವಂತದ ಸ್ವಾರ್ಥವನ್ನು ಸಾಧಿಸಿಕೊಂಡು ಪ್ರಪಂಚ ಮಾಡಬೇಕು. ಹೀಗೆ ಅನೇಕ ರೀತಿಯಿಂದ ಅಭಿಪ್ರಾಯಪಟ್ಟರು. ಭಗವಂತನ ಅಧಿಷ್ಠಾನವನ್ನು ಇಟ್ಟುಕೊಂಡು ಪ್ರಪಂಚ ಮಾಡಬೇಕೆಂದು ಯಾರೂ ಅನ್ನುವುದಿಲ್ಲ. ಎಲ್ಲರಿಗೂ ಪ್ರಪಂಚ ಬೇಕು, ಹಾಗೂ ಅದರಲ್ಲಿ ಭಗವಂತ ಇದ್ದರೂ ನಡೆಯುತ್ತದೆ. ಅಂದರೆ ಅವರು ಪ್ರಪಂಚವನ್ನಷ್ಟೇ ಸತ್ಯವೆಂದು ತಿಳಿದು ನಡೆಯುತ್ತಾರೆ. ಭಗವಂತನ ವಿಷಯದಲ್ಲಿ ಮಾತ್ರ ಅವರ ಮನಸ್ಸಿನಲ್ಲಿ ಸಂಶಯವಿರುತ್ತದೆ. ಅಂತಃಕರಣದ ವೃತ್ತಿಗಳು ಎಷ್ಟೇ ಅಸ್ಥಿರವಾಗಿದ್ದರೂ ಅವರಿಗೆ ನಡೆಯುತ್ತದೆ. ಮದ್ಯಪಾನ ಮಾಡಿ ಅಮಲಿನಲ್ಲಿರುವ ಮನುಷ್ಯನು ಮನಸ್ಸಿಗೆ ಬಂದಂತೆ ಹಾಡುತ್ತಿರುತ್ತಾನೆ. ಈ ರೀತಿ ಮದ್ಯಪಾನ ಮಾಡಿ ಹಾಡುತ್ತಿರುವ ಮನುಷ್ಯನನ್ನು ನೋಡಿ ಮತ್ತೊಬ್ಬ ಸೆರೆಗುಡುಕನು ಅವನಿಗೆ, ಇದೆಂತ ಹಾಡು ಹಾಡುತ್ತಿರುವೆ, ನಿನಗೆ ಏನೂ ತಿಳಿಯುವುದಿಲ್ಲ ಎಂದು ಅಂದನು. ಆಮೇಲೆ ಸ್ವಲ್ಪ ಸಮಯದ ನಂತರ ಅದೇ ಪ್ರಶ್ನೆಯನ್ನು ಮೊದಲನೇ ಸೆರೆಗುಡುಕನು ಎರಡನೆಯವನನ್ನು ಕೇಳಿದನು. ಇದರಂತೆ ಪ್ರಪಂಚದಲ್ಲಿ ಯಾರ ವೃತ್ತಿಗಳು ಸ್ಥಿರವಾಗಿರುವುದಿಲ್ಲವೋ ಅಂಥವರು ಮನಸ್ಸಿಗೆ ಬಂದಂತೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾರೆ ಹಾಗೂ ಒಬ್ಬರನ್ನೊಬ್ಬರು ದೂಷಿಸುತ್ತಾರೆ. ಪ್ರಪಂಚದ ವ್ಯವಹಾರವೇ ಹೀಗೆ ಇರುತ್ತದೆ.
ನಮಗೆ ಬಂಧನಗಳೇ ಬೇಡ ಎಂದು ಹೇಳುವ ಹುಚ್ಚ ಜನರು ಹುಚ್ಚರೆಂದೇ ತಿಳಿಯಬೇಕು. ಸಮಾಜವು ಬಂಧನದ ಹೊರತಾಗಿ ಇರಲು ಶಕ್ಯವೇ ಇಲ್ಲ. ನಿಜವಾಗಿಯೂ ನೌಕರಿಯಲ್ಲಿ ಬಹಳ ತೊಂದರೆ ಇಲ್ಲದಿದ್ದರೆ ಅದು ಒಡೆತನದಷ್ಟೇ ಸುಖಮಯವಾಗಿರುದ್ದ ಸುಖಮಯವಾದದ್ದಾಗಿರುತ್ತದೆ. ಇಷ್ಟೇ ಅಲ್ಲದೆ ಎಷ್ಟೋ ವೇಳೆ ಒಡೆತನದಲ್ಲಿಯೇ ಬಹಳ ಕಷ್ಟವಾಗುತ್ತದೆ. ನಾವು ನಮ್ಮ ವ್ಯವಹಾರದಲ್ಲಿ ಎರಡನೆಯವರ ಕುಟಿಲತೆಯನ್ನು ತಿಳಿದುಕೊಂಡು ನಡೆಯುವಷ್ಟು ನಮ್ಮಲ್ಲಿ ಬುದ್ಧಿವಂತಿಕೆ ಇರಬೇಕು. ಆದರೆ ನಾವು ಸ್ವತಃ ಕುಟಿಲತೆಯಿಂದ ವ್ಯವಹರಿಸಬಾರದು. ಅಂದರೆ ನಮ್ಮ ಬುದ್ಧಿವಂತಿಕೆಯಾಗಲಿ ಅಥವಾ ಚಾಣಾಕ್ಷತೆಯಾಗಲಿ ಜನರನ್ನು ಮೋಸಗೊಳಿಸುವುದಕ್ಕಾಗಿ ಆಗಬಾರದು. ಜನರಿಂದ ನಾವು ಮೋಸ ಹೋಗದಿರುವಷ್ಟು ವ್ಯವಹಾರಿಗಳಾಗಿರಬೇಕು. ವ್ಯವಹಾರದ ದೃಷ್ಟಿಯಿಂದ ನೋಡಿದರೆ ನನಗೆ ಮಧ್ಯಮ ವರ್ಗದ ಜನರೇ ಹೆಚ್ಚಿಗೆ ಭೇಟಿಯಾದರು. ಇವರು ವ್ಯವಹಾರಕ್ಕೆ ಹಾಗೂ ಸಹವಾಸಕ್ಕೆ ಬಹಳ ಉತ್ತಮರಾಗಿರುತ್ತಾರೆ. ಏಕೆಂದರೆ ಅವರು ಎಲ್ಲ ದೃಷ್ಟಿಯಿಂದಲೂ ಮಧ್ಯಮರೇ ಆಗಿರುತ್ತಾರೆ. ಅವರು ಪಾಪ ಮಧ್ಯಮ, ಪುಣ್ಯ ಮಧ್ಯಮ ಹಾಗೂ ಪರಮಾರ್ಥವೂ ಕೂಡ ಮಧ್ಯಮವೇ ಆಗಿರುತ್ತದೆ. ಇಂತಹ ಜನರು ಒಮ್ಮೊಮ್ಮೆ ಸಾಲಗಾರರಾದರೂ ನಡೆಯುತ್ತದೆ. ಆದರೆ ಸಾಲವು ಎಷ್ಟಿರಬೇಕೆಂದರೆ ಆ ತಿಂಗಳಿನಲ್ಲಿ ಮುಟ್ಟಿಸಲು ಸಾಧ್ಯವಾಗುವಷ್ಟಿರಬೇಕು. ಈ ರೀತಿ ನೀತಿ ಧರ್ಮದ ಆಚರಣೆ ಇಟ್ಟುಕೊಳ್ಳಲು, ಮಕ್ಕಳು ಮರಿಗಳನ್ನು ಸಂರಕ್ಷಿಸಲು, ಸಮಾಜದಲ್ಲಿ ಮರ್ಯಾದೆಯಿಂದ ಬಾಳಲು ಸಾಕಾಗುವಷ್ಟು ಹಣವಿದ್ದರೆ ಆ ಮನುಷ್ಯನು ಶ್ರೀಮಂತನೆಂದೇ ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.